ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ವಾಸ್ತು ಪರಿಶೀಲನೆಯ ಬಗ್ಗೆ ತಿಳಿಸ್ತಾ ಇದ್ದೇನೆ. ಇವರು ನನ್ನ ಯೂಟ್ಯೂಬ್, ಫೇಸ್ಬುಕ್ಗಳಲ್ಲಿ ವಿಡಿಯೋ ನೋಡಿ ಚಿಂತಾಮಣಿಗೆ ಕರೆಸ್ಕೊಂಡಿದ್ರು. ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟದ ಹತ್ರ ಇರ್ತಕ್ಕಂಥ ಚಿಂತಾಮಣಿ. ಇವರ ಮನೆಯ ವಾಸ್ತು ಪರಿಶೀಲನೆ ಮಾಡುವಾಗ ಉತ್ತರ ಈಶಾನ್ಯದಲ್ಲಿ ಗೇಟ್ ಇದೆ, ಪೂರ್ವ ಈಶಾನ್ಯದ ಉಚ್ಚ ಸ್ಥಾನದಲ್ಲಿ ಮುಖ್ಯ ಬಾಗಿಲಿದೆ. ಈಚೆ ಕಡೆ ಪ್ಯಾಸೇಜು ಸಹ ತುಂಬ ಬಿಟ್ಕೊಂಡಿದ್ದಾರೆ ಪೂರ್ವ ದಿಕ್ಕಿಗೆ. ಹಾಗೆ ಇವರು ಹಾಲ್ಗೆ ಹೋದ ತಕ್ಷಣ ಹಾಲ್ನಲ್ಲಿ ಹೋಮ್ ಥಿಯೇಟರ್ ಅಂತ ದೊಡ್ಡ ಟಿ ವಿ ಇಟ್ಕೊಂಡಿದ್ದಾರೆ, ಸೋಫಾಗಳೆಲ್ಲ ಇದ್ದಾವೆ. ಇವರ ಕೆಳಗಡೆ ಅಂದರೆ ಹಾಲ್ನಲ್ಲಿ ಮಾಸ್ಟರ್ ಬೆಡ್ರೂಮ್ ಒಂದು ಮಾಡ್ಕೊಂಡಿದ್ದಾರೆ. ದೇವ್ರ ಮನೆ ಹತ್ರ ಸ್ವಲ್ಪ ಪ್ಯಾಸೇಜ್ ಬಿಟ್ಟು ದಕ್ಷಿಣ ದಿಕ್ಕಿಗೆ ದೇವ್ರ ಮನೆಯನ್ನು ಪಶ್ಚಿಮಕ್ಕೆ ಕುಳಿತು ಪೂಜೆಯಂತೆ ವ್ಯ ಪೂಜೆ ಮಾಡೋ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇದು ವಾಸ್ತು ಪ್ರಕಾರ ತಪ್ಪಾಗುತ್ತೆ. ಪ್ಲಾಸ್ಟಿಕ್ ಮಾಲೆಯೆಲ್ಲ ದೇವರಿಗೆ ಹಾರ ಹಾಕಿದರು, ಅದನ್ನು ರಿಮೂವ್ ಮಾಡಲಿಕ್ಕೆ ತಿಳಿಸಿದ್ದೇನೆ. ಮೇಲ್ಗಡೆ ಸೆಕೆಂಡ್ ಫ್ಲೋರ್ನಲ್ಲಿ ದೇವ್ರ ಮನೆ ಮೇಲೆಲ್ಲ ವಾರ್ಡ್ರೂಬ್ ಮಾಡಿದ್ದಾರೆ. ಮತ್ತು ಮೂರು ಎರಡು ಮೂರು ಬೆಡ್ರೂಮ್ ಇದ್ದಾವೆ. ಬೆಡ್ರೂಮ್ಗಳೆಲ್ಲ ವಾಸ್ತು ಪ್ರಕಾರ ಇದೆ. ಬಟ್ ದೇವ್ರ ಮನೆ ಮೇಲೆ ವಾರ್ಡ್ರೂಬ್ ಬರಬಾರ್ದಿತ್ತು, ಚೇಂಜ್ ಮಾಡಲಿಕ್ಕೆ ಅವಕಾಶ ಇಲ್ಲ. So okay. ಅದಾದ ನಂತರ ಮೂರನೇ ಫ್ಲೋರ್ನಲ್ಲೂ ಸಹ ಆಗ್ನೇಯ ದಿಕ್ಕಲ್ಲಿ, ದಕ್ಷಿಣ ದಿಕ್ಕು, ನೈಋತ್ಯ ದಿಕ್ಕಲ್ಲಿ ಇನ್ನೊಂದು ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ. ಅಲ್ಲಿನ ವಾಯುವ್ಯ ಮೂಲೆಯಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಂಡಿದ್ದಾರೆ. ಈ ಮನೆ ವಾಸ್ತು ಪರಿಶೀಲನೆ ಮಾಡುವಾಗ ಪೂರ್ಣ ಪ್ರಮಾಣವಾದ ವಾಸ್ತು ಪ್ರಕಾರ ಇರೋದು ಕಂಡುಬಂತು. ದೇವ್ರ ಮನೆಯ ವಿಚಾರದಲ್ಲಿ ಮಾತ್ರ ತಪ್ಪಾಗಿದೆ. ಹಾಗೆ ಇವರು ಮುಖ್ಯ ಬಾಗಿಲಿನ ಎದುರಿಗೆ ಹೋಮ್ ಥಿಯೇಟರ್ ಅಂತ ಟಿ ವಿ ಇಟ್ಟಿದ್ದು, ಅದರ ಮುಖ್ಯ ಡೋರು ಬ್ಯಾಕ್ಗೆ ರಿಯಾಕ್ಷನ್ ಆಗೋದ್ರಿಂದ ಅದು ಸ್ವಲ್ಪ ನೆಗೆಟಿವ್ ಆಗಿ ಕಾಣುತ್ತೆ. ಅಷ್ಟು ಬಿಟ್ಟರೆ ಇವರು ಅಂದರೆ ಹೇಳೋ ಪ್ರಕಾರ ಈ ಮನೆ ಕಟ್ಟಿದ್ದನ್ನು ಇವರು ತೆಗೆದುಕೊಂಡಿದ್ದಾರೆ, ತೆಗೆದುಕೊಂಡು ಬಾಡಿಗೆಗೆಲ್ಲ ಕೊಟ್ಟಿದ್ದಾರೆ. ತುಂಬ ದೊಡ್ಡ ಮನೆ. ಸೊ ಈ ಮನೆಯ ವಾಸ್ತು ಪರಿಶೀಲನೆ ಎಲ್ಲ ಮಾಡಿದ ಮೇಲೆ ಒಂದು ಎರಡು ಮೂರು ಜಾತಕವನ್ನು ಮಾಡಿ ಕೊಡಿ ಅಂತೇಳಿ ಕೇಳಿದರು. ಅವರ ಮಕ್ಕಳವು ಮೊಮ್ಮಕ್ಕಳವು ಒಂದು ಮೂರು ಜಾತಕವನ್ನು ನಾನು ಮಾಡಿ ಅವರಿಗೆ ಕೊರಿಯರ್ ಮುಖಾಂತರ ಕಳಿಸ್ತಾ ಇದ್ದೇನೆ. ಇಲ್ಲಿ ಸಮಸ್ಯೆ ಏನಾಗಿತ್ತು ಅಂತಂದರೆ, ಸ್ವಲ್ಪ ಮನೆಯಲ್ಲಿ ಕಿರಿಕಿರಿ ಉಂಟಾಗ್ತಾಯಿತ್ತು. ಹಾಗಾಗಿ ಕರೆಸ್ಕೊಂಡಿದ್ರು. ಅಲ್ಲಿ ನೋಡಿದಾಗ ಅವರ ಮಗಳಿಗೆ ಶನಿ ದೋಷ, ಶನಿ ದಶೆ ಎರಡೂ ನಡೀತಾ ಇದೆ. ಹಾಗೆ ಇಡೀ ಕುಟುಂಬಕ್ಕೆ ನಾಗದೋಷದ ಎಫೆಕ್ಟ್ ಇದೆ. ಆ ನಾಗದೋಷಕ್ಕೆ ಸಂಬಂಧಪಟ್ಟಂಥ ಸೂಕ್ತ ಪರಿಹಾರ ಮಾರ್ಗದರ್ಶನಗಳನ್ನು ತಿಳಿಸಿದ್ದೇನೆ. ಇವರು ಸರಿಯಾದ ಕ್ರಮದಲ್ಲಿ ಪರಿಹಾರ ಮಾಡಿಕೊಳ್ಳಿಕ್ಕೆ ಹೇಗೆ ಮಾಡಿಸ್ಬೇಕು ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ಹಾಗೆ ಇವರು ಶನಿ ದೋಷಕ್ಕೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡಿಕೊಂಡೇ ಇಲ್ಲ. ಅರ್ಧ ಪಂಚಮ ಶನಿ ಶುರುವಾಗಿ ಈಗ ಪಂಚಮ ಶನಿ ನಡೀತಾ ಇದೆ. ಅವರು ಸರಿಯಾದ ಕ್ರಮದಲ್ಲಿ ಯಾವಾಗ ಶನಿದೇವರಿಗೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ಗೊತ್ತಾಗಲಿಲ್ವೋ ಅಥವಾ ಬೇರೆಯವರು ಸಲಹೆ ಕೊಡಲಿಲ್ವೋ, ಅವರ ಮಗಳ ಜೀವನದಲ್ಲಿ ಡೈವರ್ಸ್ ಆಯಿತು. ಜಾತಕಗಳನ್ನು ತುಂಬ ಕಡೆ ತೋರಿಸಿದರೂ ಸಹ ಯಾರೂ ಮಾರ್ಗದರ್ಶನ ಕೊಟ್ಟಿರಲಿಲ್ಲ, ಸಲಹೆ ಕೊಟ್ಟಿರಲಿಲ್ಲ. ಆ ಒಂದು ಸಮಸ್ಯೆಗೆ ಇವರ ತಾಯಿ ತುಂಬ ಟೆನ್ಷನ್ ಮಾಡಿಕೊಂಡು ನಮಗೆ ಫೋನ್ ಮಾಡಿದರು. ನಾನು ಮೊನ್ನೆ ಹೋಗಿ ಇವರ ಮನೆಯ ವಾಸ್ತು ಪರಿಶೀಲನೆಯೆಲ್ಲ ಮಾಡಿ ಜಾತಕಗಳ ವಿಮರ್ಶೆ ಮತ್ತು ಆ ಜಾತಕಗಳಿಗೆ ಸಂಬಂಧಪಟ್ಟಂಥ ಏನೆಲ್ಲ ಪರಿಹಾರಗಳನ್ನು ಮಾಡ್ಕೋಬೇಕು ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ಹಾಗೆ ಈ ಮದುವೆ ಮಾಡ್ತಕ್ಕಂಥ ಒಂದು ಟೈಮಲ್ಲಿ ಗಡಿಬಿಡಿಯಲ್ಲಿ ಶುಭವಾದ ಮುಹೂರ್ತವನ್ನು ಇಟ್ಕೊಂಡಿಲ್ಲ ಮತ್ತು ಮದುವೆ ಮಾಡ್ತಕ್ಕಂಥ ಟೈಮು ಇವರ ಮಗಳಿಗೆ ಗುರುಬಲ ಇರಲಿಲ್ಲ. ಈ ಎಲ್ಲ ಕಾರಣಗಳಿಂದ ಇವತ್ತು ಅವರ ಮಗಳ ಜೀವನ ಡೈವರ್ಸ್ ಆಗಿ ನಿಂತಿದೆ. ಮುಂದೇನಾದರೂ ಒಳ್ಳೆಯದಾಗಲಿ, ಸರಿಯಾದ ರೀತಿ ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥ ಅಭಿಲಾಷೆ ಅವರ ತಾಯಿಯವರದು. ಸೊ ನಾನು ಎಲ್ಲ ಅವರ ಜಾತಕ ಎಲ್ಲ ನೋಡಿ ನಾನೇ ಮಾಡ್ಕೊಂಡೋಗಿ ತೆಗೆದುಕೊಂಡೋಗಿ ಕೊಟ್ಟಿದ್ದೇನೆ. ಅದರಲ್ಲಿ ಅದಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಪರಿಹಾರ ಮಾಡ್ಕೊಳ್ಳಿ, ಶುಭವಾಗುತ್ತೆ, ಒಳ್ಳೆಯದಾಗುತ್ತೆ ಅಂತೇಳಿ ಸಲಹೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ಲೈಕನ್ ಒತ್ತಿ. ನಮಸ್ಕಾರ.